ರಾವೂರ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಕಲಬುರಗಿ ರಾವೂರ ಶ್ರೀ ಸಿದ್ದಲಿಂಗೇಶ್ವರ ಸಂಸ್ಥಾನ ಮಠದ ಪರಮ ತಪಸ್ವಿ ಶ್ರೀ ಸಿದ್ದಲಿಂಗೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಪರಮಪೂಜ್ಯ ಸಿದ್ದಲಿಂಗ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ಮೂವತ್ತನೇ ತಾರೀಕಿನವರೆಗೂ ಸಂಜೆ ಏಳು ಮೂವತ್ತಕ್ಕೆ ಜಗನ್ಮಾತೆ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣವನ್ನ ವೇದಮೂರ್ತಿ ಸದಾನಂದ ಶಾಸ್ತ್ರಿಗಳು ನಡೆಸಿಕೊಡಲಿದ್ದಾರೆ ಹಾಗೂ ಇಪ್ಪತ್ತೈದರ ರವಿವಾರದಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಯಲಿದೆ. ಸಂಜೆ ಪ್ರವಚನ ಕಾರ್ಯಕ್ರಮದಲ್ಲಿ ಮಹಾಲಿಂಗಪ್ಪ ಹಿರೇಗೌಡರ ವಿರಚಿತ ಜನಪದ ಸಂಗಮ ಪುಸ್ತಕ ಲೋಕಾರ್ಪಣೆಯನ್ನ ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ ಹೆಬ್ಬಾಳ್ ಹಾಗೂ ಲಿಂಗರಾಜ್ ಅಪ್ಪರವರು ಮಾಡಲಿದ್ದಾರೆ. ದಿನಾಂಕ ಇಪ್ಪತ್ತೇಳರಂದು ಶನಿವಾರ ಸಂಜೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದವರಿಗೆ ದಿವಂಗತ ರೇವಣಸಿದ್ದಪ್ಪ ಮಾಸ್ತರ್ ಕೆಳಮನೆ ಅವರ ಸ್ಮರಣಾರ್ಥ ಅವರ ಮಕ್ಕಳಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಲಿದೆ. ಮೂವತ್ತನೇ ತಾರೀಕಿನ ಕೊನೆಯ ದಿನ ರಾವೂರ್ ಗ್ರಾಮದಿಂದ ಸರ್ಕಾರಿ ಹುದ್ದೆಗಳಿಗೆ ಆಯ್ಕೆಯಾದವರಿಗೆ ಶ್ರೀಮಠದಿಂದ ಸತ್ಕಾರ ನಡೆಯಲಿದೆ. ಮೇ ಎರಡನೇ ತಾರೀಕಿನಂದು ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಸಹಸ್ರಾರು ಭಕ್ತರ ಮಧ್ಯೆ ಹುಕ್ಕೇರಿ ಮಠದ ಪೂಜಾ ಸದಾಶಿವ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಮಹಾರಥೋತ್ಸವ ಜರುಗಲಿದೆ. ಅಂದು ಸಂಜೆ ಜಿ ವಾಹಿನಿ ಖ್ಯಾತಿಯ ಹನುಮಂತ ಲಮಾಣಿ, ಕನ್ನಡ ಕೋಗಿಲೆ ವಿನ್ನರ್ ಕಾಸಿಮಲಿ ಮತ್ತು ಸ್ವಾತಿ ಸಿರ್ಸಿ ಅವರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ನಡೆಯಲಿದೆ. ಈ ಸಂದರ್ಭದಲ್ಲಿ ಹಾಸ್ಯ ಕಲಾವಿದರಾದಂತಹ ಗುಡ್ಡನ ಡಿಗಿ ಅವರ ನೇತೃತ್ವದಲ್ಲಿ ಹಾಸ್ಯ ಸಂಜೆ ನಡೆಯಲಿದೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಸನ್ಮಾನ ಮಾಡಲಾಗುವುದು. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಶ್ರೀಗಳು ವಿನಂತಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಚೆನ್ನಣ್ಣ ಬಾಳಿ, ಗುಂಡಣ್ಣ ಬಾಳಿ, ಬಸವರಾಜ್ ಅಳ್ಳಳ್ಳಿ, ಸಿದ್ಲಿಂಗ್ ಜೋಶಿ, ಸೋಮಶೇಖರ್ ಮಠಪತಿ ಇನ್ನಿತರ ಸದ್ಭಕ್ತರು ಈ ಸಮಯದಲ್ಲಿ ಉಪಸ್ಥಿತರಿದ್ದರು. ವರದಿ ಮೊಹಮ್ಮದ್ ಅಲಿ, ಚಿತ್ತಾಪುರ.
ಅನ್ನೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಪತ್ರಿಕಾಗೋಷ್ಠಿ ಅತ್ಯಂತ ಅವಶ್ಯ ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಶ್ರೀಮಠದಲ್ಲಿ ಕರೆಯಲಾಗಿದೆ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಶ್ರೀ ಸಿದ್ಧಲಿಂಗೇಶ್ವರ ಸಂಸ್ಥಾನ ಮಠದ ಜಾತ್ರಾ ಮಹೋತ್ಸವ ಮೇ ಎರಡನೇ ತಾರೀಕು ನಡೆಯಲಿದೆ. ಅದರ ಅಂಗವಾಗಿ ನಾಳಿನ ದಿನ ಇಪ್ಪತ್ತ್ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದಿನ ಗುಡ್ಡಾಪುರ ದಾನಮ್ಮದೇವಿ ಪುರಾಣವನ್ನ ಇಲ್ಲಿ ಪ್ರಾರಂಭ ಮಾಡಲಾಗುತ್ತೆ. ಪುರಾಣವನ್ನ ಶ್ರೀ ಸದಾನಂದ ಶಾಸ್ತ್ರಿಗಳು ಹರ್ಲಾಪುರನವರು ನಡೆಸಿಕೊಡ್ತಾರೆ. ಅದರ ಜೊತೆಗೆ ಸಂಗೀತವನ್ನ ಶ್ರೀ ಸಂಗಮೇಶ್ ನೀಲಾ ಅವರು ನಡೆಸಿಕೊಡ್ತಾರೆ. ತಬಲಾ ಸೇವೆಯನ್ನ ತೊಟ್ಟೇಂದ್ರ ಕುಮಾರ್ ಅವರು. ಅದೇ ತೆರನಾಗಿ ವಿಶೇಷವಾಗಿ ಶ್ರೀಮಠಕ್ಕೆ ಸೇವೆಯನ್ನು ಮಾಡಿರುವಂತಹ ಸಮಾಜ ಸೇವಕರಿಗೆ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಇಪ್ಪತ್ನಾಲ್ಕನೇ ತಾರೀಕು ಕಲಬುರಗಿಯ ಮಕ್ತಂಪುರದ ಚರ್ಲಿಂಗ ಸ್ವಾಮಿಗಳು, ಗದಿಮಠದ ಚರ್ಲಿಂಗ ಸ್ವಾಮಿಗಳು ಪಾವನ ಸನ್ನಿಧಾನವನ್ನು ದಯಪಾಲಿಸಿದ್ದಾರೆ. ನಂತರದಲ್ಲಿ ಅವತ್ತು ವಿಶೇಷವಾಗಿ ಅಂತಂದ್ರೆ ಮೊನ್ನೆ ದಿನ ಒಂದೆರಡು ದಿನದ ಹಿಂದೆ ಪಟ್ಟಾಭಿಷೇಕಕ್ಕೊಳಗಾಗಿರುವಂತಹ ಹುಲಕಟ್ಟಿಯ ರಾಜಶೇಖರ ಶಿವಾಚಾರ್ಯರಿಗೆ ವಿಶೇಷವಾದಂತಹ ಸತ್ಕಾರ ಕಾರ್ಯಕ್ರಮ ಇರುತ್ತೆ. ನಂತರದಲ್ಲಿ ಇಪ್ಪತ್ತೈದನೇ ತಾರೀಕು ಜನಪದ ಸಂಗಮ ಅನ್ನುವಂತಹ ಪುಸ್ತಕದ ಲೋಕಾರ್ಪಣೆ ಇದೆ. ಈ ಪುಸ್ತಕವನ್ನ ಮಹಾಲಿಂಗಪ್ಪ ಪೊಲೀಸ್ ಪಾಟೀಲ್ ಹಿರೇಗೌಡ ವೆಂಕಟಬೇನೂರು ಅವರು ರಚನೆ ಮಾಡ್ಯಾರ. ಅವರು ಇಂಥದ್ದೊಂದು ಕಾರ್ಯಕ್ರಮವನ್ನು ತಮ್ಮ ಮಠದಲ್ಲಿ ನಡೆಸಿಕೊಡಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳಿಕೊಂಡಿದ್ದರಿಂದಾಗಿ ಅದರ ಉದ್ಘಾಟನೆ ಕಾರ್ಯಕ್ರಮವನ್ನ ಶ್ರೀಮಠದಲ್ಲಿ ಇಟ್ಕೊಳ್ಳಲಾಗಿದೆ. ಅದೇ ತೆರನಾಗಿ ಇಪ್ಪತ್ತಾರನೇ ತಾರೀಕು ಮುಗುಳಾಗವಿ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಇಪ್ಪತ್ತೇಳನೇ ತಾರೀಕು ರಟಗಲ್ಲದ ಸಿದ್ದರಾಮ ಸ್ವಾಮಿಗಳು ಹಾಗೂ ನಾಗಮ್ಮ ಪೂಜ್ಯರು. ನಂತರದಲ್ಲಿ ಅವತ್ತು ವಿಶೇಷವಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ, ಟೆಂತ್ ಪರೀಕ್ಷೆಯಲ್ಲಿ ಯಾರು ಹೆಚ್ಚಿನ ಮನೋವೈಜ್ಞಾನಿಗಳಾಗಿರುವಂತಹ ಆನಂದ್ ಪಾಂಡುರಂಗಿ ಅವರಿಗೆ.